ಹಾಯ್ ಹಲೋ ನಮಸ್ಕಾರ. ಸಂಜೆ ಹಸಿವಿಗೆ ಒಂದು ಹತ್ತು ನಿಮಿಷದಲ್ಲಿ ರೆಡಿ ಆಗ್ಬೋದಂಥ ಅವಲಕ್ಕಿ ಮಿಕ್ಸರ್ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲು ನಾಲ್ಕು ಗುಂಟೂರು ಮೆಣಸಿಕಾಯಿ, ಮುಕ್ಕಾಲು ಕಪ್ಪಷ್ಟು ಹುರ್ಗಡ್ಲೆ, ಕಡಲೆಬೀಜ, ಸಣ್ಣಗೆ ಸ್ಲೈಸ್ ಮಾಡಿರುವಂಥ ಅರ್ಧ ಕಪ್ಪು ಕೊಬ್ಬರಿ ತುರಿ ಮತ್ತು ಎರಡೆರಡು ಜಜ್ಜಿದ ಬೆಳ್ಳುಳ್ಳಿ, ಎರಡು ಕಪ್ಪಷ್ಟು ಅವಲಕ್ಕಿನ ತೊಗೊಂಡಿದ್ದೀನಿ. ಇಲ್ಲಿ ಎಣ್ಣೆ ಬಿಸಿ ಆದಮೇಲೆ ಕಡಲೆಬೀಜನ ಫಸ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪನೇ ಎಣ್ಣೆ ಬಿಟ್ಕೊಳ್ಳಿ, ಜಾಸ್ತಿ ಎಣ್ಣೆ ಬಿಟ್ಕೊಂಡ್ರೆ ಹಾಳಾಗುತ್ತೆ. ಅವಲಕ್ಕಿ ಫ್ರೈ ಮಾಡ್ತಾ ಮಾಡ್ತಾ ಗಲೀಜಾಗೋಗುತ್ತೆ ಸ್ವಲ್ಪ ಎಣ್ಣೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಅವಲಕ್ಕಿಗೆ ಒಗ್ಗರಣೆಗೆ ಬೇಕಾದಷ್ಟು ಎಣ್ಣೆನ ಬಿಟ್ಕೊಳ್ಳಿ. ಕರ್ದಾಗಿದೆ. ಈಗ ಇನ್ನು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಈ ಹುರ್ಗಡ್ಲೆನೂ ಕೂಡ ಸ್ವಲ್ಪ ಈ ಥರ ಸ್ಟ್ರೈನರ್ ಸಹಾಯದಿಂದ ಇದು ಮಾಡ್ಕೊಳ್ಳಿ, ಎತ್ತೋಕೆ ತುಂಬಾ ಈಸಿ ಆಗುತ್ತೆ. ಇದು ಸ್ವಲ್ಪ ಚೇ ಕಲರ್ ಚೇಂಜ್ ಆದರೆ ಸಾಕು. ಒಂದು ಟು ಟು ಮಿನಿಟ್ಸ್ ಹೈ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲವನ್ನು ಈ ಥರ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಈಗ ಕೊಬ್ಬರಿನ ಹಾಕ್ಕೊಂಡು ಇದೇ ಥರ ಗೋಲ್ಡನ್ ಬ್ರೌನ್ ಬರೋ ಗಂಟ ಇದನ್ನ ಫ್ರೈ ಮಾಡ್ಕೋಬೇಕು. ಯಾಕೆ ಜೊತೆ ಮಧ್ಯ ಮಧ್ಯ ಈ ಕೊಬ್ಬರಿ ತುರಿ ಫ್ರೈ ಆಗಿರೋ ಸಿಕ್ಕರೆ ತುಂಬಾ ಟೇಸ್ಟಾಗಿರುತ್ತೆ. ನೋಡಿ, ಆಲ್ಮೋಸ್ಟ್ ಇದು ಗೋಲ್ಡನ್ ಕಲರ್ ಬಂದಿದೆ. ಈಗ ತೆಗೆದಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ನಲ್ಲ ಎರಡನ್ನ, ಅದನ್ನ ಹಾಕಿದ್ದೀನಿ. ಮತ್ತು ಹಾಗೆಯೇ ಅದಕ್ಕೆ ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ನಲ್ಲ ಒಂದು ನಾಲ್ಕನ್ನ, ಅದನ್ನ ಕೂಡ ಹಾಕಿ ಒಂದು ಸ್ವಲ್ಪ ಒಂದೆರಡು ನಿಮಿಷ ಸಾಕು. ಹೈ ಫ್ಲೇಮಲ್ಲಿ ಇರುತ್ತಲ್ಲ, ಬೇಗನೆ ಆಗೋಗುತ್ತೆ. ಎರಡು ನಿಮಿಷದಲ್ಲಿ ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಇಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಅದೇ ರೀತಿ ಕರಿಬೇವಿನ ಸೊಪ್ಪನ್ನು ಕೂಡ ಆಗೋವರೆಗೂ ಕೂಡ ಫ್ರೈ ಮಾಡಿ ಎತ್ತಿಟ್ಕೊಳ್ಳಿ. ಈಗ ಎಣ್ಣೆ ಕಾದಿರಬೇಕು, ಹೈ ಫ್ಲೇಮಲ್ಲಿ ಇಟ್ಕೊಂಡು ಯಾವಾಗಲೂ ಕಾಯಿಸಿರಬೇಕು ಎಣ್ಣೆನ. ಈ ಥರ ಹಾಕಿದ ತಕ್ಷಣ ಈ ಥರ ಪುರಿ ಥರ ಉಬ್ಬು ಬರಬೇಕು, ಇಲ್ಲಾಂದರೆ ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ಥರ ಇರುತ್ತೆ ಅವಲಕ್ಕಿ. ಈ ಥರ ಪುರಿ ಥರ ಉಬ್ಬಬೇಕು. ನೋಡಿ, ಇದು ನೊರೆ ಎಲ್ಲ ನಿಂತ ತಕ್ಷಣ ಇದನ್ನ ಎತ್ಕೊಂಡ್ರೆ ಸಾಕಾಗುತ್ತದೆ. ಇದನ್ನ ನೋಡಿ, ನಾನು ಈ ಥರ ಡೈರೆಕ್ಟಾಗಿ ಸ್ಟ್ರೈನರ್ ಸಹಾಯದಿಂದ ಈ ಥರ ಎತ್ಕೋತಾ ಇದ್ದೀನಿ. ಇಲ್ಲ ಇನ್ನೊಂದು ಎರಡು ಥರ ವೇನು ತೋರಿಸಿದ್ದೀನಿ. ಇಲ್ಲಾಂದರೆ ನೋಡಿ, ಈ ಥರ ಸ್ಟ್ರೈನರ್ನ ಮಧ್ಯೆ ಇಟ್ಟು ಅಲ್ಲಿ ಎಷ್ಟಾಗುತ್ತೆ ಎಣ್ಣೆ ಎಷ್ಟಿದೆ ಅಷ್ಟರೊಳಗೆ ಈಗ ಅವಲಕ್ಕಿನ ಈ ಥರ ಹಾಕ್ಬೋದು. ಈಗ ಈಸಿ ಆಗುತ್ತೆ ಎತ್ಕೊಳ್ಳೋಕ್ಕೆ. ನೋಡಿ, ಈ ಥರ ತುಂಬಾ ಚೆನ್ನಾಗಿ ಬೇಗ ಬೇಗನೆ ಆಗೋಗುತ್ತೆ. ಆದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಬೇಕು ಇದನ್ನ. ಲೋ ಫ್ಲೇಮಲ್ಲಿ ಇಟ್ಕೊಂಡ್ರಂತೂ ಅವಲಕ್ಕಿ ಗಟ್ಟಿಯಾಗಿ ಚೆನ್ನಾಗಿರಲ್ಲ, ಎಣ್ಣೆ ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೋಡಿ, ಇಲ್ಲಿ ಈಗ ಇದೇ ಥರ ಎಲ್ಲನೂ ಕರೆದು ಇಟ್ಕೊಂಡಿದ್ದೀನಿ. ಈಗ ಎಲ್ಲನೂ ಮಿಕ್ಸ್ ಮಾಡಿಬಿಡೋಣ. ಮಸಾಲೆ ಎಲ್ಲನೂ ಹಾಕೋ ಅಷ್ಟರಲ್ಲಿ ನಾವು ಒಂದು ಸರಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಈಗ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡ್ರ್, ಅಂದರೆ ಸ್ವಲ್ಪ ನಿಮ್ಗೆ ಎಷ್ಟು ಸ್ಪೈಸಿ ಬೇಕೋ ಅಷ್ಟು ಹಾಕೋಬೋದು. ಇಲ್ಲಿ ನನ್ನ ಮಗ ತಿನ್ನೋದ್ರಿಂದ ನಾನು ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ. ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು, ಒಂದು ಕಾಲು ಟೇಬಲ್ ಸ್ಪೂನ್ ಆದರೆ ಸಾಕು, ಸಾಲ್ಟು ಜಾಸ್ತಿ ಆಗೋಗುತ್ತೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಈಗ ಇದೆಲ್ಲ ಮಿಕ್ಸ್, ಇದೆಲ್ಲ ಮಸಾಲೆ ಎಲ್ಲ ಹಾಕಿದ್ಮೇಲೆ ನೀಟಾಗಿ ಇದನ್ನ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ರೆ ಅವಲಕ್ಕಿ ಮಿಕ್ಸ್ಚರ್ is ready. ತುಂಬಾ ಟೇಸ್ಟಿಯಾಗಿತ್ತು. ಹೊರಗಡೆ ನಾವು ತಂದು ತಿನ್ನೋ ಬದಲು ಹತ್ತು ನಿಮಿಷದಲ್ಲಿ ಟೈಮ್ ಕೊಟ್ಟರೆ ಸಾಕಾಗುತ್ತೆ, ರೆಡಿ ಆಗುತ್ತೆ. ನೋಡಿ, ಈ ಥರ ಏರ್ ಟೈಟ್ ಕಂಟೈನರಲ್ಲಿ ಇಟ್ಕೊಂಡ್ರೆ ಹದಿನೈದರಿಂದ ಇಪ್ಪತ್ತು ದಿನಕ್ಕವರೆಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.